ಯಾವುದೇ ಸರ್ಕಾರಿ ಸಂಸ್ಥೆಗಳಲ್ಲಿ ಏನ್ ನಡೀತಾ ಇದೆ ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಯಾಕಂತಂದ್ರೆ ಸಾರ್ವಜನಿಕರ ತೆರಿಗೆ ಹಣದಿಂದನೇ ಎಲ್ಲಾ ಸರ್ಕಾರಗಳು, ಸಂಘ ಸಂಸ್ಥೆಗಳು ನಡೆಯೋದು. ಸೊ ಈ ಉದ್ದೇಶ ನಿಮ್ ಪ್ರಕಾರ ಎಷ್ಟರ ಮಟ್ಟಿಗೆ ಈಡೇರಿದೆ?
ಇಪ್ಪತ್ತು ವರ್ಷ ಒಂದು ಯಾವುದೇ ಒಂದು ಆ್ಯಕ್ಟ್ ತೊಗೊಂಡ್ರೆ ಇಪ್ಪತ್ತು ವರ್ಷ considerable period to analyse and see effectiveness ಆಗಿದೆಯಾ ಇಲ್ವಾ ಅಂತ ಹೇಳೋದಕ್ಕೆ. ಇದು ಸಾಕಷ್ಟು ಮಟ್ಟಿಗೆ ಎಫೆಕ್ಟಿವ್ ಆಗಿದೆ. ಒಂದು ಜನರಿಗೆ ಎಂಪವರ್ಮೆಂಟ್ ಆಗಿದೆ, ಟ್ರಾನ್ಸ್ಪರೆನ್ಸಿ ಬಂದಿದೆ, ಅಡ್ಮಿನಿಸ್ಟ್ರೇಷನ್ ಸಾಕಷ್ಟು ಟ್ರಾನ್ಸ್ಪರೆನ್ಸಿ ಬಂದಿದೆ, ಅಕೌಂಟಬಿಲಿಟಿ ಬಂದಿದೆ. ಸ್ವಲ್ಪ ಕರಪ್ಷನ್, ಬೇಸಿಕ್ ಕರಪ್ಷನ್ ಏನು ವೀಡ್ ಔಟ್ ಮಾಡಬೇಕು, ಮೂರು ಬಂದಾಗ ಕರಪ್ಷನ್ ಕಡಿಮೆ ಆಗುತ್ತೆ.
ಹೌದು,
ಸೊ ರುದ್ರಣ್ಣವ್ರು ಹೇಳ್ದಂಗೆ ಕರಪ್ಷನ್ ಕಂಪ್ಲೀಟ್ ಆಗಿ ಎರಾಡಿಕೇಟ್ ಮಾಡೋಕ್ಕಾಗಿಲ್ಲ, ಅದು ಮಾಡೋಕ್ಕಾಗೋದು ಇಲ್ಲ. ಬಟ್ ಕರ್ಬ್ ಆಗಿದೆ ಕರಪ್ಷನ್, ತುಂಬಾ ಮಟ್ಟಿಗೆ ಭ್ರಷ್ಟಾಚಾರ ಕಡಿವಾಣ ಆಗಿದೆ. ಬಟ್ ಆದರೂ ಸಹ ಅದರ ಬಳಕೆ ಹೆಂಗಿದೆಯೋ, ಸದ್ಬಳಕೆ ಹೆಂಗಿದೆಯೋ, ದುರ್ಬಳಕೆ ಕೂಡ ಅದೇ ರೀತಿ ನಡೀತಾ ಇದೆ. ಸೊ ದುರ್ಬಳಕೆ ಯಾಕೆ ಆಗ್ತಾ ಇದೆ ಅಂದ್ರೆ ಮಾಹಿತಿ ಕೊಡದೇ ಇದ್ದಾಗ ದುರ್ಬಳಕೆ ಆಗ್ತದೆ. ಮಾಹಿತಿ ಕೊಟ್ಟಿಲ್ಲ ಅಂದ್ರೆ ಅದಕ್ಕೇನೋ ಕಾರಣಗಳಿರ್ತವೆ. ಅಧಿಕಾರಿ ಶಾಹಿಗಳು ಅದಕ್ಕೆ ಅಷ್ಟೊಂದು ಮಹತ್ವ ಕೊಟ್ಟಿಲ್ಲ. ಇಪ್ಪತ್ತು ವರ್ಷಗಳಲ್ಲಿ ಎರಡು ಥಿಂಗ್ಸ್, ಎರಡು ಕೆಲಸ ಮಾಡಬೇಕಿತ್ತು ಅವರು ಅಧಿಕಾರಿಗಳು. ಮೊದಲು ಆರು ತಿಂಗಳಲ್ಲೇ ಮಾಡಬೇಕಾಗಿರುವಂಥ ಕೆಲಸ ನಮ್ಮಲ್ಲಿ section four one A B ಅಂತಿದೆ. ಎ ಅಂದ್ರೆ indexing, cataloguing files, important files ಏನಿದೆ ಅದೆಲ್ಲ ಇಂಡೆಕ್ಸಿಂಗ್, ಕ್ಯಾಟ್ಲಾಗಿಂಗ್, ನಂಬರಿಂಗ್ ಮಾಡಿ ಆನ್ಲೈನಲ್ಲಿ ಅಪ್ಲೋಡ್ ಮಾಡಬೇಕು ಅಂತಿದೆ. ಇದು ಉದ್ದೇಶ ಇಷ್ಟೇ, ಸಾರ್ವಜನಿಕರಿಗೆ ಯಾವ ಕೆಲಸ ಯಾವ ರೀತಿ ಆಗ್ತದೆ, ಏನೇನು ಡಿಸಿಷನ್ ತಗೊಂಡಿದ್ದಾರೆ ಅಂತ ಗೊತ್ತಾಗಬೇಕು.
ಗೊತ್ತಾಗ
ಸೆಕ್ಷನ್ ಫೋರ್ ಒನ್ ಬಿ ಈ ಡೆಸಿಗ್ನೇಷನ್ ಆಫೀಸರ್ಸ್ ಯಾರ್ಯಾರಿದ್ದಾರೆ, ಅವ್ರ ಡೆಸಿಗ್ನೇಷನ್ ಏನು, ಅವ್ರ ಕೆಲಸ ಏನು, ಡಿಸಿಷನ್ ಮೇಕಿಂಗ್ ಪ್ರೋಸೆಸ್ ಹೆಂಗಿರುತ್ತೆ, ಇದನ್ನ ಅವರು ಕಚೇರಿಯಲ್ಲೂ ಫಲಕ ಹಾಕ್ಬೇಕು. ಹದಿನೇಳು ಅಂಶಗಳೇನು ಮಾಡಿದ್ದಾರೆ, ಆನ್ಲೈನ್ ಅಲ್ಲಿ ಕೂಡ ಕಂಪ್ಯೂಟರೈಸ್ ಮಾಡಿ ಆದಷ್ಟು ಅಪ್ಲೋಡ್ ಮಾಡಬೇಕು ಅಂತಿದೆ. ಇಪ್ಪತ್ತು ವರ್ಷಗಳಲ್ಲಿ ಇದುವರೆಗೂ ಸುಮಾರು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಆಫೀಸ್ಗಳು ಕಚೇರಿಗಳಲ್ಲಿ ಆಗಿಲ್ಲ ಕೆಲಸ.
ಹ್ಮ್
ಇದು ಆಗಿದ್ರೆ ಒಂದು ಐವತ್ತರವತ್ತು ಪರ್ಸೆಂಟ್ ಎಫೆಕ್ಟಿವ್ನೆಸ್ ಜಾಸ್ತಿ ಆಗ್ತಾ ಇತ್ತು.
ನೆಸ್ಸು ಜಾಸ್ತಿ. ಹೌದು ಹೌದು.
ಇದು ಆಗದೆ ಇರೋ ಕಾರಣದಿಂದ ಇವತ್ತು ಅರ್ಜಿಗಳ ರುದ್ರಣ್ಣವ್ರು ಹೇಳಿದ್ರು ನಲ್ವತ್ತು ಸಾವಿರ ಅರ್ಜಿಗಳು ಪೆಂಡಿಂಗ್ ಇದೆ ಇವತ್ತು, ನಲ್ವತ್ತೊಂದು ಸಾವಿರ. ಅದಕ್ಕೆ ಕಾರಣ ಇಷ್ಟೇ, ನಾಲ್ಕು ಒನ್ ಎ ಬಿ ಮಾಡಿಲ್ಲ. ಮಾಡಿಬಿಟ್ಟಿದ್ರೆ ಮುಗಿದ್ರು.
ಹ್ಮ್
ಅಧಿಕಾರಿಗಳ ಅಪತಿ, ಬ್ಯೂರೋಕ್ರೆಟಿಕ್ ಅಪತಿ ಮತ್ತು ಅನ್ವಿಲ್ಲಿಂಗ್ನೆಸ್ ಟು ಲರ್ನ್.
ಹೌದು
ಅವರು ಕಲಿಯ ಕಲಿಕೆ ಉದ್ದೇಶನೇ ಇಲ್ಲ ಅವ್ರಿಗೆ. ಆ ಕಲಿಯೋದು ಇದು ಸಿಂಪಲ್ ಆಕ್ಟ್ ಇದೆ, ಆರ್ ಟಿ Act. ಯಾರು ಬೇಕಾದ್ರೂ ಒಂದು ಹತ್ತು ಇಪ್ಪತ್ತು ಪುಟ ಇದೆ, ಯಾರು ಬೇಕಾದ್ರೂ ತಕ್ಷಣ ಓದಿ ತಿಳ್ಕೊಳ್ಳೋಂಥ ಆಕ್ಟ್ ಇದೆ.
ಹೌದು.
ತುಂಬಾ ಸರಳ ಸರಳವಾಗಿ ಮಾಡಿದ್ದಾರೆ. ಆದ್ರೆ ಅಧಿಕಾರಿಗಳು ತಿಳ್ಕೊಳಕ್ ಹೋಗಿಲ್ಲ. ಸೊ ಹಿಂಗಾಗಿ ಅಧಿಕಾರಿಗಳ ಆ, ನಿರಾಸಕ್ತಿಯಿಂದ ಇದು ಎಫೆಕ್ಟಿವ್ನೆಸ್ ಕಡಿಮೆ ಆಗಿದೆ. ಅದೇ ರೀತಿ ದುರ್ಬಳಕೆನೂ ಆಗ್ತಾ ಇದೆ. ಆ ದುರ್ಬಳಕೆ ಯಾಕೆ ಆಗ್ತಿದೆ? ಅಧಿಕಾರಿಗಳ ನಿರಾಸಕ್ತಿ ಮಾಹಿತಿ ಕೊಡೋದಕ್ಕೆ.